ಎನ್ ಸಿ I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಕರವೇ ಪ್ರತಿಭಟನೆ ಕೆ ಆ‌ರ್ ಪೇಟೆ ಪುರಸಭೆ ವಾಣಿಜ್ಯ ಮಳಿಗೆ ಸೇರಿದಂತೆ ಇತರೆ ಬಾಬುಗಳ ಹರಾಜು ಪ್ರತಿಕ್ರಿಯೆ ಪ್ರಕ್ರಿಯೆಯನ್ನು ಅನಿರ್ದಿಷ್ಟಾವಧಿಗೆ ಮುಖ್ಯಾಧಿಕಾರಿ ನಟರಾಜ್ ಮುಂದೂಡಿದ ಘಟನೆ ನಡೆಯಿತು. ಕೃಷ್ಣರಾಜಪೇಟೆ ತಾಲೂಕಾ ಕರವೇ ಕಾರ್ಯಕರ್ತರು ಜಿಲ್ಲಾಧ್ಯಕ್ಷ ಹೊನ್ನೇನಹಳ್ಳಿ ವೇಣು ಅವರ ನೇತೃತ್ವದಲ್ಲಿ ಪುರಸಭೆ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇಂದು ನಡೆಯಬೇಕಾಗಿದ್ದ ಕೆ ಆ‌ರ್ ಪೇಟೆ ಪುರಸಭೆಯ ವಿವಿಧ ಬಾಬುಗಳ ಬಹಿರಂಗ ಹರಾಜು ಪ್ರಕ್ರಿಯೆಯನ್ನ ಅನಿರ್ದಿಷ್ಟಾವಧಿಗೆ ಮುಖ್ಯಾಧಿಕಾರಿ ನಟರಾಜ್ ಮುಂದೂಡಿದರು. ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಪುರಸಭೆ ಮಾಲೀಕತ್ವದ ನೂರ ಇಪ್ಪತ್ತೈದಕ್ಕೂ ಹೆಚ್ಚಿನ ವಾಣಿಜ್ಯ ಮಳಿಗೆಗಳು ಸೇರಿದಂತೆ ವಿವಿಧ ಬಾಬುಗಳ ಹರಾಜುಗಳ ಪ್ರಕ್ರಿಯೆಯನ್ನು ಪಾರದರ್ಶಕವಾಗಿ ನಡೆಸದೆ ಪುರಸಭೆಯ ಬೊಕ್ಕಸಕ್ಕೆ ಲಕ್ಷಾಂತರ ರೂಪಾಯಿ ಹಣವನ್ನು ವಂಚಿಸಲಾಗುತ್ತಿದೆ. ಪುರಸಭೆಯ ಎಲ್ಲ ಆಡಳಿತ ವ್ಯವಹಾರಗಳು ಪಾರದರ್ಶಕವಾಗಿ ಬಹಿರಂಗವಾಗಿ ನಡೆಯಬೇಕು. ದೇಶದ ಎಲ್ಲಾ ನಗರಸಭೆ, ಪುರಸಭೆ ಸೇರಿದಂತೆ ಸ್ಥಳೀಯ ಸಂಸ್ಥೆಗಳಿಗೆ ಒಂದು ಕಾನೂನಾದರೆ ಕೆಆರ್ಪೇಟೆಯಲ್ಲಿ ಮಾತ್ರ ಅಂದರ್ಬಾರ್ ನಡೆಯುತ್ತಿದೆ. ಸಂವಿಧಾನಬದ್ಧವಾಗಿ ಬಹಿರಂಗ ಹರಾಜು ನಡೆಸಿ ಕರಪತ್ರಗಳನ್ನು ಹಂಚಿ ದಿನಪತ್ರಿಕೆಗಳಲ್ಲಿ ಸಾರ್ವಜನಿಕ ಪ್ರಕಟಣೆ ಹೊರಡಿಸಿ ವಾಣಿಜ್ಯ ಮಳಿಗೆಗಳು ಸೇರಿದಂತೆ ವಿವಿಧ ಬಾಬುಗಳ ಹರಾಜು ಪ್ರಕ್ರಿಯೆ ನಡೆಸಬೇಕು. ಆದರೆ ಕೆಆರ್ಪೇಟೆ ಪುರಸಭೆಯ ಕಳೆದ ಇಪ್ಪತ್ತೈದು ವರ್ಷಗಳಿಂದ ವಾಣಿಜ್ಯ ಮಳಿಗೆಗಳ ಬಹಿರಂಗ ಹರಾಜು ನಡೆಸದೆ ಒಳಗೊಳಗೆ ಲಂಚದ ಹಣ ಪಡೆದುಕೊಂಡು ಪ್ರಸ್ತುತ ಅಂಗಡಿ ಮಳಿಗೆಗಳನ್ನ ಬಾಡಿಗೆಗೆ ಪಡೆದುಕೊಂಡಿರುವವರನ್ನೇ ಕಡಿಮೆ ಬಾಡಿಗೆಗೆ ಮುಂದುವರಿಸಲಾಗುತ್ತಿದೆ. ಕಡಿಮೆ ಹಣಕ್ಕೆ ಬಾಡಿಗೆಗೆ ವಾಣಿಜ್ಯ ಮಳಿಗೆಗಳನ್ನ ಪಡೆದುಕೊಂಡಿರುವ ಪ್ರಭಾವಿಗಳು ಮಳಿಗೆಗಳನ್ನ ಸಬ್ ಲೀಸ್ ಮಾಡಿ ಹೆಚ್ಚಿನ ಬಾಡಿಗೆ ಹಣವನ್ನ ತಮ್ಮ ಜೇಬಿಗೆ ಇಳಿಸಿಕೊಂಡು ಪುರಸಭೆಗೆ ವಂಚಿಸುತ್ತಿರುವುದರಿಂದ ನಟರಾಜ್ ಅವರು ಹರಾಜು ಪ್ರಕ್ರಿಯೆಯನ್ನ ಮುಂದೂಡಬೇಕು ಎಂದು ಕರವೇ ಜಿಲ್ಲಾಧ್ಯಕ್ಷ ವೇಣು ಆಗ್ರಹಿಸಿದಾಗ ಅಧ್ಯಕ್ಷ ಪಂಕಜ ಅವರ ನಿರ್ದೇಶನದಂತೆ ಇಂದು ನಿಗದಿಯಾಗಿದ್ದ ಪುರಸಭೆಯ ಎಲ್ಲ ಬಾಬುಗಳ ಹರಾಜು ಪ್ರಕ್ರಿಯೆಯನ್ನ ಅನಿರ್ದಿಷ್ಟಾವಧಿಗೆ ಚೀಫ್ ಆಫೀಸರ್ ನಟರಾಜ್ ಮುಂದೂಡಿದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕಾ ಘಟಕದ ಅಧ್ಯಕ್ಷ ಟೆಂಪೋ ಶ್ರೀನಿವಾಸ್, ಕರವೇ ಪದವೀಧರ ವಿಭಾಗದ ಜಿಲ್ಲಾ ಉಪಾಧ್ಯಕ್ಷ ಚೇತನ್ ಕುಮಾರ್, ಕರವೇ ಪದಾಧಿಕಾರಿಗಳಾದ ಶಿವಪ್ರಸಾದ್, ಗೋಪಾಲ್, ಕರವೇ ಘಟಕ ನಗರದ ಅಧ್ಯಕ್ಷ ಮದನ್, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಆರ್ ರವೀಂದ್ರ ಬಾಬು, ಸದಸ್ಯರಾದ ಡಿ ಪ್ರೇಮ್ ಕುಮಾರ್, ಕೆಬಿ ಪ್ರಕಾಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಸರ್ ಅದನ್ನ ಇ- ಇವತ್ತು
ಓಕೆ, ಈಗ ಅದೇ ಅಧ್ಯಕ್ಷರಿಗೂ ಇದು ಕೊಡಿ. ಸೊ ಅಧ್ಯಕ್ಷರು ಕೂಡ ಲೆಟರ್ ಕೊಡಲಿ. ಸೊ ಇವತ್ತಿನ ದಿವಸಕ್ಕೆ ನೀವು ಹೇಳ್ದಂಗೆ ಸ್ಟಾಪ್ ಮಾಡೋಕ್ಕೆ ಏನಾದ್ರು ಚಾನ್ಸಸ್ ಇದ್ದರೆ ಮಾಡಿ, ಮತ್ತೆ ಮುಂದಿನ ದಿನಗಳಲ್ಲಿ ನೀವು ಹೇಳ್ದಂಗೆ ಇದೆಲ್ಲ ಎಲ್ಲ ಕಡೆ ಸರ್ಕಲ್ಗಳಲ್ಲೆಲ್ಲ ಇದು ಮಾಡಿ ಇದು ಮಾಡಿಸ್ತೀವಿ.
ಪತ್ರಿಕಾ ವರದಿ ಹೆಚ್ಚು ಹೆಚ್ಚು ಅತಿ ಹೆಚ್ಚು ಪ್ರಚಲಿತ ಆಗೋ ಇಲ್ಲಿ ಸ್ಥಳೀಯ ಪತ್ರಿಕೆಯಲ್ಲಿ ಜಾಹೀರಾತು ಕೊಟ್ಟು ಆಟೋದಲ್ಲಿ ನಿಮ್ಮ ಇಲಾಖೆ ಆಟೋಗಳಿದೆ, ಅದರಲ್ಲಿ ಇವತ್ತು ಮಳಿಗೆ ಹರಾಜು ಇದೆ ಅಂತ ಅನ್ನೋದು ಗೊತ್ತಾಗ್ತದೆ.
ಪತ್ರಿಕೆ ಪತ್ರಿಕೆ ಪಾಂಪ್ಲೆಟ್ಸು. ಹೌದಾ? ಹೌದು,
ಆಮೇಲೆ ಆ ಮಳಿಗೆಗಳು ಯಾವ್ಯಾವ ಹರಾಜಿವೆ ಅಲ್ಲಿ ಒಂದು ಕರಪತ್ರ ಅಂಟಿಸುವಂಥದ್ದು, ಕರಪತ್ರ ಕೊಡುವಂಥದ್ದು. ಅತಿ ಹೆಚ್ಚು ಇವತ್ತಿನ ನಿರುದ್ಯೋಗಿಗಳು ಅತಿ ಹೆಚ್ಚು ಅದರಲ್ಲಿ ಹರಾಜಲ್ಲಿ ಭಾಗವಹಿಸ್ತಾರೆ, ಅತಿ ಹೆಚ್ಚು ಕೂಗ್ತಾರೆ, ಪುರಸಭೆಗೆ ಆದಾಯ ಬರ್ತದೆ, ನಿಮ್ಮ ಡೆವಲಪ್ಮೆಂಟ್ಗೆ ಒಂದಷ್ಟು ಸಹಕಾರ ಆಗ್ತದೆ.
ಭಾಗ.
ಹಾಗಾಗಿ ಆಡಳಿತ ಮಂಡಳಿ ಸದಸ್ಯರುಗಳು ಎಲ್ಲ ಇದ್ರೆ ಕಾನೂನು ಚೌಕಟ್ಟೊಳಗೆ ಹೋಗ್ಬೇಕು ಹೊರತು ಕಾನೂನು ವಿರುದ್ಧವಾಗಿ ಹೋಗಕ್ಕಾಗೋದಿಲ್ಲ.
ಓಕೆ, ಈಗ ಇದೊಂಥರ ಮಾಡ್ತೀರಾ? ಮುಖ್ಯ ಇಲ್ಲಿ ಮುಖ್ಯ ಅಧ್ಯಕ್ಷರು ಅಂತ ಹಾಕ್ಬಿಟ್ರೆ ಇಬ್ಬರಿಗೂ ಆಯ್ತು.
ನಾವು ಹಾಕಲ್ಲ ಸರ್, ಅದು
ಹಂಗೆ ಹಂಗೆ ಸ್ಲ್ಯಾಸ್ ಹಾಕಿ, ಸ್ಲ್ಯಾಸ್ ಅಂತ ಹಾಕಿ ಕಂಪ್ಲೀಟ್ ಆಗ್ಬಿಟ್ಟು ಹಿಂಗೆ ಮಾರ್ಕ್ ಮಾಡಿ ಇದು ಮಾಡ್ಬಿಟ್ಟು ಕೊಡೋಣ ಅಂತ. ಬಟ್ ಅದರ ಕಾನೂನಲ್ಲಿ ಅವಕಾಶ ಇಲ್ಲ. ಸೊ ಅದಕ್ಕೆ ನಾನು ಹರಾಜು ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತೀನಿ.
ಸರ್, ಇಲ್ಲಿ ಪುರಸಭೆಯಲ್ಲಿ ಒಂದು ಸಣ್ಣ ಜಯಂತಿ ಆದ್ರೂ ಇಲ್ಲಿ ಸ್ಥಳೀಯ ಪತ್ರಿಕಾ ಮಿತ್ರರನ್ನ ಕರೆದು ಅಡ್ವರ್ಟೈಸ್ ಕೊಡುವಂಥದ್ದು ಮಾಡ್ತೀವಿ.
ಹ್ಞೂ
ಇಲ್ಲಿ ಸ್ಥಳೀಯ ಪತ್ರಿಕೆ ಹತ್ರ ಏನಿದ್ದಾರೆ ಒಂದು ಇಲ್ಲಿ ಯಾರ್ದಾರ ಒಂದು ಸಿಬ್ಬಂದಿಗಳು ಹುಟ್ಟಹಬ್ಬ ಆದ್ರೂ ಕೇಕ್ ಕಟ್ ಮಾಡಿಸಿದ್ರು ಸ್ಥಳೀಯ ಪತ್ರಿಕೆ ಮುಖಾಂತರ ಗೊತ್ತಾಗ್ತದೆ. ಆದ್ರೆ ಇವತ್ತು ಒಂದು ಬಹುದೊಡ್ಡ ಮೂರು ಗಂಟೆಗೆ ಹರಾಜು ಪ್ರಕ್ರಿಯೆ ನಡೀತಾ ಇದೆ. ಆದ್ರೆ ಪಟ್ಟಣದ ಜನತೆಗೆ ಗೊತ್ತಿಲ್ಲ, ಹಲವಾರು ಜನ ಜನಗಳು ಏನಿದು ಕಾರಣ?
ಇಲ್ಲ, ತುಂಬ ತುರ್ತಾಗಿ ಮಾಡಬೇಕಾಗ್ತಿತ್ತು.
ಇದು ಆಡಳಿತ ವೈಫಲ್ಯ ಅಂತ. ಹ್ಮ್
ಅದಕ್ಕೆ ಅನೌನ್ಸ್ಮೆಂಟ್ ಮಾಡಿದೆ. ನೆನ್ನೆ ಬೇರೆ ಮನೆ ರಜೆ ಇತ್ತು, ಮೊನ್ನೆ ತ್ರೀ ಡೇಸ್ ಬೇಕು. ಇವರು ತುರ್ತು ಮೀಟಿಂಗಲ್ಲಿ ಇದು ಬೇರೆ ಮಾಡ್ಕೊಂಡ್ರು ಅದಕ್ಕೆ ಕಂಟಿನ್ಯೂಟಿಗೆ. ಸೊ ಅದು ನನಗೆ ಇಷ್ಟ ಆಗಿಲ್ಲ. ಓಪನ್ ಅರೇಂಜ್ ಮಾಡೋಣ ಅಂತ ಮಾಡಿ.
ನಿಮ್ಮ ಮೇಲಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ, ಯೋಜನಾಧಿಕಾರಿಗಳು ಅಂತ.
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು.
ಇನ್ಮೇಲೆ ಏನಂದ್ರೆ ನಮ್ಮ ಉದ್ದೇಶ ಏನಂದ್ರೆ ಪುರಸಭೆಗೆ ಆದಾಯ ಬರಲಿ,
ಬೇಡ, ಎಲ್ಲ ಗೊತ್ತು ನನಗೆ, ಎಲ್ಲ ಗೊತ್ತು.
ಪುರಸಭೆಗೆ ಆದಾಯ ಬರಲಿ, ಪಾರದರ್ಶಕತೆ ಇರಲಿ, ಕಾನೂನು ಚೌಕಟ್ಟು ಏನು ಇದೆ ಈ ದೇಶದ ಈ ರಾಜ್ಯದ ಕಾನೂನುಗಳಿದೆ ಅವು ಮೇಲೆ ಬರುವಂಥದ್ದಾಗಬೇಕು. ಏನಾಗ್ತಾ ಇದೆ ಅಂದ್ರೆ ನಮ್ಮ ಪುರಸಭೆ ಈ ಪುರಸಭೆ ವ್ಯಾಪ್ತಿಯಲ್ಲಿ ಸುಮಾರು ಮೂವತ್ತು ನಲ್ವತ್ತು ವರ್ಷ ನಾವು ಕಂಡಂಗೆ ಬಹಿರಂಗ ಹರಾಜುಗಳು ಯಾವೂ ಆಗಿಲ್ಲ. ಮಳಿಗೆಗಳು ನೂರ ನಾವು ತಿಂದು ಮಾಡ್ಕೊಂಡು ನೂರ ಐವತ್ತರಿಂದ ನೂರ ಅರವತ್ತು ನೂರ ಇಪ್ಪತ್ತೈದು ಮಳಿಗೆಗಳಿದೆ.
ನೂರ ಇಪ್ಪತ್ತೈದು ನೂರ ನೂರ ಇಪ್ಪತ್ತೈದು.
ಅಲ್ಲೇನಾಗ್ತಾ ಇದೆ, ಪುರಸಭೆಗೆ ಬರ್ತಾ ಇರೋದು ಏನಂದ್ರೆ ಅಲ್ಪ ಪ್ರಮಾಣದ ಆದಾಯ. ಇವತ್ತು ಅವ್ರಿಗೆ ಕಾಸು ಇಲ್ಲಿ ಏನು ನಿಮ್ಮಲ್ಲಿ ಮುನ್ನೂರು ಒಂದ ಎರಡರಿಂದ ಮೂರು ಸಾವಿರ ರೂಪಾಯಿ ಪುರಸಭೆ ಕಟ್ತಾ ಇದ್ದಾರೆ ಏನು ಬಾಡಿಗೆನ.
ಹ್ಞೂ
ಅವ್ರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿಗೆ ಬಾಡಿಗೆಗಳನ್ನ ಬಿಟ್ಕೊಡುವಂತ ವ್ಯವಸ್ಥೆ ಆಗ್ತದೆ. ಇಲ್ಲಿ ಪ್ರಾಮಾಣಿಕ ಉದ್ಯಮ ನಡೆಸುವಂತವ್ರಿಗೆ ಅನ್ಯಾಯ ಆಗ್ತಾ ಇದೆ. ಇವತ್ತಿನ ನಿರುದ್ಯೋಗಿ ಯುವಕರಿಗೆ ಯಾರಿಗೂ ಅವಕಾಶಗಳು ಸಿಗ್ತಾ ಇಲ್ಲ. ಇವತ್ತು ಸರ್ಕಾರಕ್ಕೆ ಮತ್ತೆ ಪುರಸಭೆಗೆ ಬರುವಂತ ಆದಾಯ ಕುಂಠಿತ ಆಗಿದೆ. ಇದೆಲ್ಲ ಉದ್ದೇಶವನ್ನ ನಾವು ಇಟ್ಕೊಂಡು ಇದನ್ನ ನಿಮಗೆ ಒಂದು ಗಮನಕ್ಕೆ ತರಬೇಕು ಅಂತೇಳಿ ಇವತ್ತು ನಾವು ಕರ್ನಾಟಕ ವಿಶ್ವವಿದ್ಯಾಲಯ ಮಾಡಿದ್ದೀವಿ ನಿಮ್ಮ ಇಲಾಖೆಗೆ. ಮತ್ತೆ ಕಳೆದ ಮೂರು ತಿಂಗಳಿಂದ ಅಧಿಕಾರಿಗಳಿಗೆ ಎ ಸಿ ಅವರಿಗೆ ಮನವಿ ಕೊಟ್ಟಿದ್ವಿ, ಸರ್ ಇದನ್ನ ಬಹಿರಂಗ ಹರಾಜು ಆಗಬೇಕು, ಸುಮಾರು ವರ್ಷಗಳಿಂದ ಹರಾಜೇ ಆಗಿಲ್ಲ, ಪುರಸಭೆ ವ್ಯಾಪ್ತಿಯ ಮಳಿಗೆಗಳು ಈ ತರ ಆಗ್ತಾ ಇದೆ ಅಂತ ಹೇಳಿದ್ವಿ. ಜೊತೆಗೆ ಇನ್ನೊಂದೇನಂದ್ರೆ ಹಳೆ ಹಳೆ ಎಲ್ ಐ ಸಿ ಬಿಲ್ಡಿಂಗ್ ಏನು ಬಸ್ ಸ್ಟ್ಯಾಂಡ್ ಪಕ್ಕ ಇರುವಂತ ಬಿಲ್ಡಿಂಗ್, ಅದ್ರ ಆಯಸ್ಸೆ ಮುಗ್ದೋಗಿದೆ.
ಹ್ಞೂ
ಅದು ಪಟ್ಟಣದ ಹೃದಯ ಭಾಗದಲ್ಲಿದೆ. ಅದೇನಾಗ್ತಾ ಇದೆ ಅಂದ್ರೆ ಪ್ರತಿದಿನ ಲಕ್ಷಾಂತರ ಜನ ಈ ತಾಲೂಕಿನ ರೈತಾಪಿ ವರ್ಗ ಮತ್ತೆ ಸಾರ್ವಜನಿಕರು ಆ ಮಳಿಗೆಗಳಿಗೆ ಒಂದು ಉತ್ಪನ್ನ ತಗೊಳಕ್ ಬರುವಂತ ಪರಿಸ್ಥಿತಿ ಮತ್ತೆ ಪಟ್ಟಣದ ಹೃದಯ ಭಾಗದಲ್ಲಿರೋದ್ರಿಂದ ಅನಾಹುತ ಹಾಕಿ ಮುಂಚೆ ಆ ಏನ್ ಅದ್ ನೋಡಿ ಅದು ಆಲ್ರೆಡಿ ಮೇಲ್ಗಡೆ ಚಾವಣಿ ಎಲ್ಲ ಕಸ್ಕೊಂಡ್ ಬೀಳುವಂತ ಪರಿಸ್ಥಿತಿ ಇದೆ.
ಓಕೆ.
ಅದ್ ಮುಂದಿನ ದಿನಗಳ ದೊಡ್ಡ ಅನಾಹುತ, ಎಷ್ಟೋ ಪ್ರಾಣ ಹಾನಿ ಆಗುವಂಥದ್ದು ಏನಾರು ಮುಂದೆ ಆಗುವಂಥದ್ದು ಏನಾರು ಇದ್ರೆ ಅದನ್ನ ತಪ್ಪಿಸಿ ಈಗಲೂ ನಿಮ್ಮ ಇಲಾಖೆ ಅದ ಒಂದು ಡೆಮಾಲಿಷ್ ಮಾಡಿ ಹೊಸದಾಗಿ ಬಿಲ್ಡಿಂಗ್ ಕಟ್ಟುವಂಥದ್ದಾಗಬೇಕು. ಇಲ್ಲಾಂದ್ರೆ ಖಾಲಿ ಮಾಡಿಸಿ ನಿಮ್ಮ ಅನುದಾನ ಇದ್ರೆ ಕಟ್ಬೋದು, ಇಲ್ಲಾಂದ್ರೆ
ಆಕ್ಚುಲಿ ಅದು ಎಲ್ ಎಸ್ ಬಿಲ್ಡಿಂಗ್ ಎಷ್ಟು ಮನೆಗಳು?
ಅದನ್ನ ಎನ್ಕ್ವೈರಿ ಮಾಡಿಸೋ ಸಂಬಂಧಪಟ್ಟ ಇಲ್ಲ ಏನು ಇಂಜಿನಿಯರ್ಸ್ಗಳಿದ್ದಾರೆ ನಿಮ್ಮ ಇಲಾಖೆಯಲ್ಲಿ, ಅವ್ರನ್ನ ಬಿಟ್ಟು ಅದು ಮಾಡಿದ್ರೆ ಗೊತ್ತಾಗ್ತದೆ.
ಹ್ಞೂ
ಪ್ರಾಣ ಹಾನಿ ಆಗುವಂಥ ತಪ್ಪಿಸಿ ಅಂತ ನಾವು ಕೇಳ್ತಾರೆ. ಈಗ ನೋಡಿ, ನಿನ್ನೆ ಯಾವುದೋ ಒಂದು ದೇಶದಲ್ಲಿ ಭೂಕಂಪ.
ಇಲ್ಲ, ಖಂಡಿತ ಆಲ್ರೆಡಿ ಅದ್ರ ಬಗ್ಗೆ, ಆ ಬಿಲ್ಡಿಂಗ್ ಸ್ಟೆಬಿಲಿಟಿ ಬಗ್ಗೆ ರಿಪೋರ್ಟ್ ಮಾಡೋದಕ್ಕೆ ಪಿ ಡಬ್ಲ್ಯೂ ಇಲಾಖೆಗೆ ಲೆಟರ್ ಹಾಕಿದ್ದೀನಿ ಆಲ್ರೆಡಿ. ಬಟ್ ಅದೇ ಮಾಡ್ತೀನಿ ಸರ್.
ಹ್ಮ್ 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 ಒಂದು ಬಹಿರಂಗ ಹರಾಜು ಆಗಲಿ ಸರ್, ಸರ್ಕಾರಕ್ಕೆ ಪಾರದರ್ಶಕ.
ಇಲ್ಲ, ಮಾಡಿಸ್ತೀನಿ ಮಾಡಿಸ್ತೀನಿ.
ಯಾಕೆಂದ್ರೆ ನೀವು ಸರ್ಕಾರಿ ಅಧಿಕಾರಿಗಳಿದ್ದೀರಿ.
ಆಲ್ರೆಡಿ ಅದಕ್ಕೆ ನಾವು ಆಲ್ರೆಡಿ ಬಹಿರಂಗ ಅದಕ್ಕೆ.
ಈಗ ಕೇರ್ಪೇಟೆ ಏನು ಪುರಸಭಾ ವ್ಯಾಪ್ತಿಯಲ್ಲಿ ವಾಣಿಜ್ಯ ಮಳಿಗೆಗಳು ಹಲವಾರು ವರ್ಷಗಳಿಂದ, ಹತ್ತಾರು ವರ್ಷ ನಮ್ ಕಂಡಂಗಂತೂ ಯಾವಾಗಲೂ ಬಹಿರಂಗ ಹರಾಜಾಗಿಲ್ಲ. ಆದ್ರಿಂದ ಯಾವಾಗ ಆಗವೆ ಅಂತ ಅವ್ರಿಗೆ ಗೊತ್ತು, ಈ ಅಧಿಕಾರಿಗಳಿಗೆ ದಾಖಲೆಗಳು ಗೊತ್ತಿರ್ತದೆ, ಇಲ್ಲ ಇಲ್ಲಿ ಸಾರ್ವಜನಿಕರು ಗೊತ್ತಿರ್ತದೆ, ಅದು ನಮ್ಗಂತೂ ಗೊತ್ತಿಲ್ಲ. ಸರ್ಕಾರದ ನಿಯಮದ ಪ್ರಕಾರ ಏನು ಕೆ ಟಿ ಪಿ ಪಿ ನಿಯಮಗಳು, ಏನು ಸರ್ಕಾರ ಅಧಿನಿಯಮ ಇಪ್ಪತ್ತರಂತೆ ಸಾರ್ವಜನಿಕರ ವಾಣಿಜ್ಯ ಮಳಿಗೆಗಳು ಬಹಿರಂಗ ಹರಾಜಾಗಬೇಕು ಅನ್ನೋದು ಏನಿದೆ ಪುರ ಪೌರಾಡಳಿತ ನಿಯಮ ಐವತ್ತೈದು ತಿಂಗಳಿಗೆ ಆ ಏನು ಮಳಿಗೆಗಳಿದೆ ವಾಣಿಜ್ಯ ಮಳಿಗೆಗಳು ಅವು ಬಹಿರಂಗ ಹರಾಜಾಗಬೇಕು. ಈ ಕೇರ್ಪೇಟೆ ಪುರಸಭೆ ಇರುತ್ತವಿಂದಲೂ ಯಾವಾಗಲೂ ಬಹಿರಂಗ ಹರಾಜು ಆಗಿರೋದು ನಾವು ನೋಡಿಲ್ಲ. ಹಾಗಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಏನು ಪುರಸಭೆ ವ್ಯಾಪ್ತಿಯ ಮಳಿಗೆಗಳು ಇವತ್ತು ಬೈ ಹರಾಜು ಪ್ರಕ್ರಿಯೆ ನಡೀತದೆ ನಮಗೆ ಮಾಹಿತಿ ಬಂತು. ಆ ಮಾಹಿತಿ ಇವತ್ತು ಆ ನಿಯಮ ಅದನ್ನ ನಿಲ್ಲಿಸಿ ಸಂವಿಧಾನದ ಪ್ರಕಾರ ಕಾನೂನಿನ ಚೌಕಟ್ಟಲ್ಲಿ ಏನು ಬಹಿರಂಗ ಹರಾಜು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೈಕ್ಗಳಲ್ಲಿ ಪ್ರಚಾರ ಪ್ರಚುರಪಡಿಸಿ ಮತ್ತೆ ಕರಪತ್ರಗಳನ್ನು ಹಂಚಿ ಯಾವ ಮಳಿಗೆಗಳು ಹರಾಜು ಆಗ್ತವೆ ಅದಕ್ಕೆ ಒಂದು ಕರಪತ್ರವನ್ನು ಅಂಟಿಸಿ ನಿಯಮಾನುಸಾರ ವಾಣಿಜ್ಯ ಮಳಿಗೆಗಳನ್ನ ಬಹಿರಂಗ ಹರಾಜು ಮಾಡಿ ಅಂತ ಇವತ್ತು ಒಂದು ಮನವಿಯನ್ನ ಕೊಡುವಂಥದ್ದು ಮಾಡಿದೀವಿ. ಕಳೆದ ಮೂರು ತಿಂಗಳಿಂದ ಪಾಂಡವಪುರ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನ ಕೊಟ್ಟಿದ್ದೀವಿ. ಏನು ಪುರಸಭೆ ಹಲವಾರು ವರ್ಷಗಳಿಂದ ಹರಾಜಾಗಿಲ್ಲ, ಹರಾಜು ಪಡಿಸಿ ಅಂತ ಮನವಿ ಕೊಟ್ಟಿದ್ದೀವಿ. ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಹಿಂದೆ ಸುಮಾರು ಮೂರು ವರ್ಷದಿಂದ ಕಾಗದ ಪತ್ರ ವ್ಯವಹಾರಗಳ ಮಾಡಿದ್ದೀವಿ. ಇಡೀ ದೇಶಕ್ಕೆ ಇಡೀ ರಾಜ್ಯಕ್ಕೆ ಒಂದು ಸಂವಿಧಾನ ಒಂದು ಕಾನೂನು ಚೌಕಟ್ಟಾದ್ರೆ ಕೆ ಆರ್ ಪೇಟೆ ಪುರಸಭೆಗೆ ಬೇರೆ ಒಂದು ಕಾನೂನು ಏನಾರು ಇದೆಯಾ ಅನ್ನೋದು ನಮ್ಮ ಪ್ರಶ್ನೆ. ಯಾಕೆ ಕಾನೂನು ಆತ್ಮಕವಾಗಿ ಇವರು ವ್ಯವಸ್ಥಿತವಾಗಿ ಬಹಿರಂಗ ಹರಾಜು ಮಾಡ್ತಲ್ಲ? ಇವತ್ತಿನ ನಿರುದ್ಯೋಗಿಗಳಿಗೆ ಅವಕಾಶಗಳು ಯಾಕೆ ಮಾಡ್ಕೊಡಕ್ಕೆ ಇವರು ಅವಕಾಶಗಳು ಮಾಡ್ತಾ ಇಲ್ಲ? ಇವತ್ತು ಪುರಸಭೆಗೆ ಕಟ್ತಾ ಇರೋದು ಏಳ್ನೂರು, ಎಂಟ್ನೂರು, ಸಾವಿರ, ಸಾವಿರದ ಇನ್ನೂರು ರೂಪಾಯಿ ಇವತ್ತು ಬಾಡಿಗೆಗಳು ಕಟ್ತಾ ಇದ್ದಾರೆ. ಆ ಕಟ್ತಾರಂತ ಬಾಡಿಗೆಗಳು ಮಧ್ಯವರ್ತಿಗಳು ಬೇರೆಯವ್ರಿಗೆ ಕೊಟ್ಟು ಇಪ್ಪತ್ತರಿಂದ ಇಪ್ಪತ್ತೈದು, ಮೂವತ್ತು ಸಾವಿರ ಬಾಡಿಗೆ ವಸೂಲಿ ಮಾಡ್ತಾ ಇದ್ದಾರೆ. ಇದು ಸ್ವಾತಂತ್ರ್ಯ ಬಂದು ನಮ್ಮ ದೇಶಕ್ಕೆ ಎಪ್ಪತ್ತಾರು ವರ್ಷ ಆಯ್ತು, ಎಲ್ಲಿ ಸಮಾನತೆ ಕೊಟ್ಟಂಗಾಯ್ತು? ಬಡವ ಬಡವನಾಗಿ ಉಳಿತಾ ಇದ್ದಾನೆ, ಶ್ರೀಮಂತ ಶ್ರೀಮಂತ ಆಗ್ತಾ ಇದ್ದಾನೆ. ಯಾಕೆ ಈ ವ್ಯವಸ್ಥೆ, ಯಾಕೆ ಈ ಧೋರಣೆ? ಇವತ್ತು ಜನಗಳು ಜನಪ್ರತಿನಿಧಿಗಳು ಅಂತ ಆಯ್ಕೆ ಮಾಡಿ ಒಂದು ಬಾಡಿ ಅಂತ ಪುರಸಭೆಗೆ ಒಂದು ನಿಯಮಾನುಸಾರ ಕಳಿಸಿರ್ತಾರೆ. ಅದ್ರಲ್ಲಿ ಇರುವಂತ ಸದಸ್ಯರುಗಳು ಕಾನೂನಿನ ಚೌಕಟ್ಟು, ಕಾನೂನು ಉಲ್ಲಂಘನೆ ಆಗ್ದಂಗೆ ಕಾನೂನು ನಿಯಮದ ಪ್ರಕಾರ ಏನು ವ್ಯವಸ್ಥಿತವಾಗಿ ಆಡಳಿತ ಹೋಗ್ಬೇಕು. ಇವತ್ತು ಅದ್ ನಡೆಯುವಂಥದ್ದು ಕಾಣ್ತಾನೆ ಇಲ್ಲ.
ಎಲ್ಲ ನಿಯಮ ಬಾಹಿರವಾಗಿ ನಡೀತಾ ಇದೆ. ಹಾಗಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಇವತ್ತು ಒಂದು ಮನವಿ ಮುಖಾಂತರ ಎಚ್ಚರಿಕೆ ಕೊಡಕ್ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಧರಣಿ ಕುಂತ್ಕೊತೀವಿ. ಜಿಲ್ಲಾಧಿಕಾರಿಗಳು ಪಟ್ಟಣದ ಜನತೆಯನ್ನ ಕರ್ಕೊಂಡು ಮಂಡ್ಯದ ಏನು ನಮ್ಮ ಜಿಲ್ಲೆಯ ಮಂಡ್ಯ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವಂತದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ಮಾಡ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವೊಂದು
ಕೊಟ್ಟಿದ್ವಿ. ಈಗ ಅಧ್ಯಕ್ಷರಾಗಿ ನಿಮಗೆ ಜವಾಬ್ದಾರಿ ಜಾಸ್ತಿ ಇದೆ, ಮತ್ತೆ ನಮಗೆ ಹೆಚ್ಚು ಆದಾಯ ಬರುವಂತ ಅವಕಾಶ ಇರುವಂಥದ್ದು. ಹೆಚ್ಚು ಆದಾಯ ಬಂದ್ರೆ ನಮ್ಮ ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡೋಕ್ಕೂ ಅನುಕೂಲ ಆಯ್ತದೆ. ಈ ದೃಷ್ಟಿಯಲ್ಲಿ ಬಹಿರಂಗ ಹರಾಜಿಗೆ ಹರಾಜಾದ್ರೆ ವೈಜ್ಞಾನಿಕವಾಗಿ ಸರ್ಕಾರದ ಉದ್ದೇಶಗಳು ನಿಯಮಗಳ ಅನುಸಾರವಾಗಿ ಆದಾಗ ಯಾರು ಸಲ್ಬೇಕು ಅವ್ರು ಸಲ್ತದೆ, ನಿಮ್ಗೆ ಹೆಚ್ಚು ಆದಾಯ ಬರ್ತದೆ. ಹೆಚ್ಚು ಆದಾಯ ಬಂದಾಗ ಆಟೋಮೆಟಿಕ್ ಆಗಿ ಪುರಸಭೆ ವ್ಯಾಪ್ತಿಯಲ್ಲಿ ಉದ್ಧಾರ ಆಗೋದಕ್ಕೆ, ಡೆವಲಪ್ಮೆಂಟ್ಸ್ ಆಗೋದಕ್ಕೆ ಎಲ್ಲ ಅನುಕೂಲ ಆಯ್ತದೆ. ಈ ನಿಟ್ಟಿನಲ್ಲಿ ಬಹಿರಂಗ ಹರಾಜಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮಗೆ ಮನವಿ ಮಾಡ್ತೀವಿ.
ಮತ್ತೆ ಇವತ್ತು ಇವ ಇವತ್ತೊಂದು ಇದ್ದಿದ್ದು ಮಾಡಿ.
ಏನಂದ್ರೆ ಅಲ್ಲಿ ಇವತ್ತೇನಾಗಿದೆ ಅಂದ್ರೆ, ಇವತ್ತೇನೋ ಬಹಿರಂಗ ಹರಾಜುಗಳನ್ನ ಮಾಡ್ತಾ ಇದ್ದೀರಿ ಅನ್ನೋದು ನಮ್ದು ಮಾಹಿತಿ. ನಾವು ಹಿಂದೆನೂ ಉಪವಿಭಾಗಗಳಿಗೆ ಮನವಿ ಕೊಟ್ಟಿದ್ದೀವಿ. ಏನು ಪುರಸಭೆ ವ್ಯಾಪ್ತಿಯಲ್ಲಿರುವಂಥ ಮಳಿಗೆಗಳು ನೂರ ಮೂವತ್ತಕ್ಕೂ ಹೆಚ್ಚು ಏನು ಮಳಿಗೆಗಳಿದೆ. ಅದನ್ನ ಪಾರದರ್ಶಕವಾಗಿ ನಿಯಮಾನುಸಾರವಾಗಿ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಒಂದಷ್ಟು ಪ್ರಚಾರ ಕೊಟ್ಟು ಒಂದಷ್ಟು ಕರಪತ್ರ ಕೊಟ್ಟು ಇವತ್ತಿನ ನಿರುದ್ಯೋಗಿ ಆಲೆ ಹರಾಜಾಗಿರೋದು ನಮ್ಮ ಬುದ್ಧಿ ತಿಳಿಯುವಂತೂ ಗೊತ್ತಿಲ್ಲ, ಅದಕ್ಕೆ ಮತ್ತೆ ಯಾವಾಗ ಆಗಿದೆ ಅಂತಲೂ ಅದು ಗೊತ್ತಿಲ್ಲ. ಅದೆಲ್ಲದೂ ಇವತ್ತಿನ ನಿರುದ್ಯೋಗಿಗಳಿಗೆ ಅವಕಾಶ ಆಗಲಿ ಮತ್ತೆ ಪುರಸಭೆಗೆ ಆದಾಯ ಬರಲಿ ಅನ್ನೋದು ನಮ್ಮ ಅತಿ ಹೆಚ್ಚು ಆಶಯ.
ಪುರಸಭೆಗೆ ಆದಾಯ ಬರೋಕೆ ಐದು ಪರ್ಸೆಂಟ್ ಜಾಸ್ತಿ ಮಾಡಿದ್ದೀವಿ ನಾವು.
ಇಲ್ಲ, ಆದ್ರೆ ಐದು ಪರ್ಸೆಂಟ್ ಬಹಿರಂಗ ಹರಾಜು ನಿಯಮಾನುಸಾರವಾಗಿ ಬಹಿರಂಗ ಸ್ಥಳದಲ್ಲಿ ಹರಾಜು ಮಾಡಿದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ಆಸಕ್ತರು ಬರ್ತಾರೆ.
ಇದು ಹದಿನೈದು ಐದು ಹೇಳ್ತೀವಿ. ಮಳಿಗೆಗಳು ಹೇಳ್ತಾ ಇರೋದು ನೂರ ಇಪ್ಪತ್ತು ನೂರೈದು ಮಳಿಗೆ.
ಆ ಬಂದಂತ ಸಂದರ್ಭದಲ್ಲಿ ಹೆಚ್ಚಿನ ರೀತಿ ಬೀಟ್ ಹೋಗ್ತಾರೆ. ಆಗ ಆದಾಯ ಪುರಸಭೆಗೆ ಬರ್ತದೆ, ಪಾರದರ್ಶಕತೆ ಆಯ್ತದೆ. ಇವತ್ತು ಯಾವುದೇ ಇರಲಿ ಕಾನೂನು ಚೌಕಟ್ಟೊಳಗೆ ಹೋದ ಹೋದ್ರೆ ಇವತ್ತಿನ ಯುವ ಯುವಕರಿಗೆ ಎಲ್ಲರಿಗೂ ಅವಕಾಶಗಳಾಗ್ತವೆ ಅಂತ ನಮ್ಮ ಒಂದು ಒತ್ತಾಯ.
ಬೇರೆ ಯಾರೋ ಬಂದು ಇಲ್ಲಿ ಏನೋ ಮಾಡ್ತಾರೆ ಅಂತ ಏನಿಲ್ಲ, ಮಾಡಿದ್ರೆ ಒಂದಷ್ಟು ಹೊಸತನಕ್ಕೆ ಒಂದಷ್ಟು ಜನಕ್ಕೆ ಅವಕಾಶ ಅಂತ ಗ್ಯಾರಂಟಿ ಆಯ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪುರಸಭೆಗೆ ಹೆಚ್ಚು ಆದಾಯ ಬರ್ತದೆ. ಪುರಸಭೆಗೆ ಹೆಚ್ಚು ಆದಾಯ ಬಂದ್ರೆ ಸರ್ಕಾರಗಳ ಕಾಯನೇ ಬೇಕಿಲ್ಲ, ನೀವೇ ಓನಾಗಿ ಏನೇನಾದ್ರು ಡೆವಲಪ್ಮೆಂಟ್ಸ್ ಮಾಡ್ತಾ ಇರ್ಬೋದು.
ಮೊನ್ನೆ ಇಪ್ಪತ್ತು ಕೋಟಿದು ಇನ್ನ ಮುಂಗಡ ಪತ್ರನ ನೀವು ಮಂಡಿಸಿದ್ರಿ ನಿಮ್ಮ ನೇತೃತ್ವದಲ್ಲಿ. ಇನ್ನೂ ಆಗ ಇಪ್ಪತ್ತು ಕೋಟಿ ಇನ್ನೂ ಎರಡನೇ ಕೋಟಿ ಬರ್ಬೋದು ವರ್ಷಕ್ಕೆ.
ಇನ್ನೊಂದು ಇಪ್ಪತ್ತು ಕೋಟಿ ಜಾಸ್ತಿ ಆಗಿ ನಲವತ್ತು ಕೋಟಿ ಆಯ್ತು, ಇನ್ನೂ ಜಾಸ್ತಿ ಮಳಿಗೆ ಮಾಡಿ ಹೈಟೆಕ್ ಬಿಲ್ಡಿಂಗ್ ಮಾಡಿದ್ರೆ ವಸೀಲ್ ಆಯ್ತದದು.
ಹೇಳಿ ಸರ್.
ಆ ಬಿಲ್ಡಿಂಗ್ ಕಟ್ಕೊಡಕ್ಕೆ ಹೈಟೆಕ್ ಮಾಡು,
ಬೇಕು ಅದು ಇಪ್ಪತ್ತೈದು ಕೋಟಿ ಬೇಕು.
ಸಾಲ ಕೊಡ್ತಾರಲ್ಲ.
ಯಾವ್ದು
ಯಾರು
ಸಾಲ ಕೊಟ್ಬಿಟ್ಟು ನಾನು
ಯಾವ್ದ್ರಲ್ಲಿ I T S M scheme ಇಲ್ಲ ಇಲ್ಲ ಈಗ ಎಲ್ಲ ಈಗ
ಯಾರು ಎಲ್ಲಿ ಯಾರು ಎಲ್ಲಿ ಸರ್?
ಆಗ ಆಮೇಲೆ ಫುಟ್ಪಾತ್ ಹೋಟ್ಲಿಂದ ಬಹಳ ಸಮಸ್ಯೆ ಆಗ್ತದೆ. ಫುಟ್ಪಾತ್ ಅಲ್ಲಿರುವಂತ ಹೋಟ್ಲುಗಳು ಮತ್ತೆ ಫ್ರೂಟ್ಸ್ ಓಡಾಡಕ್ಕೆ ಜಾಗ ಇಲ್ಲ, ಬಹಳ ಸಮಸ್ಯೆ ಆಗ್ತದೆ
ಬೇರೆ ಜಾಗ ಗುರುತಿಸಿ ಬೇರೆ ವ್ಯವಸ್ಥೆ ಮಾಡ್ಬೋದು.
ನೋಡಿ ಸರ್, ಆ ವಿಚಾರದಲ್ಲಿ ನಾವು ಎಂಟೇರು ಪುರಸಭೆಯಲ್ಲಿ ಸರ್ವಾನುಮತದಿಂದ
ಎಲ್ಲ. ಈಗ ಹಾ ಹಾ
ರೆಗ್ಯುಲೇಷನ್ ಮಾಡಿ
ತೆರವು ಮಾಡಬೇಕು ಅಂದ್ಬಿಟ್ಟು ಅವ್ರಿಗೆ ಒಂದು ಸ್ಥಳ ನಿಗದಿ ಮಾಡಬೇಕು, ಅವ್ರದೇ ಮನೆ ತರ ಪೆಟ್ಟಿಗೆ ಹಾಕೊಂಡು ಕರೆಂಟ್ ತಗೊಂಡಿರುವ ತೆರವು ಮಾಡಬೇಕು ಅಂತ ರೆಗ್ಯುಲೇಷನ್ ಕೂಡ ಕಂಪ್ಲೀಟ್ ಮಾಡಿದೀವಿ. ಆದ್ರೆ ನಮ್ಮ ಚೀಫ್ ಆಫೀಸರ್ ಯಾವತ್ತು ಜೆ ಸಿ ಬಿಗಳ ಕೈಲಿ ಹಿಡ್ಕೋತಾರೆ ಅವತ್ತು ಅದು ಕಾರ್ಯರೂಪಕ್ಕೆ ಬರ್ತದೆ.
ಇಲ್ಲ, ಮಾಡ್ಕೊಳ್ತೀವಿ ಸರ್, ಮಾಡ್ತೀವಿ.
ಆಮೇಲೆ ಹಂಗಲ್ಲ ಹಂಗಲ್ಲ ಆಮೇಲೆ ಹಂಗಲ್ಲಪ್ಪ.
ಆ ಮುಂದಕ್ಕೆ ಅಂಗಡಿ ಅವ್ರ ಮಳಿಗೆಗಿಂತ ಹೆಚ್ಚಾಗಿ ಸೀಟ್ಗಳು.
ಇದು ವೇಣು
ಈಗ ಅಣ್ಣ
ಇಲ್ಲ,
ತೆರವು ಬಿಟ್ರೆ
ಇಲ್ಲಿ ಅಣ್ಣ ಇನ್ನೊಂದು
ಅವರು ನಮ್ಮ ಹೋಟೆಲ್
ಬೇರೆ ಕಡೆ ಜಾಗ ನೋಡಿ ಮಾಡ್ತೀವಿ, ಅವ್ರಿಗೂ ಜೀವನ ಆಯ್ತಲ್ವಾ?
ಅವ್ರೇ ನಮ್ ಜಾಗವ ಇಲ್ಲಿ ಜಾಗವ ನಾವೇ ಕ್ಲಿಯರ್ ಮಾಡಿ ನಮ್ಮ ಪುರಸಭೆ ಜಾಗದಲ್ಲಿ ಇಲ್ಲಿ ಮತ್ತೆ ಮಾಡ್ತಾರೆ, ಪರ್ಮನೆಂಟ್ ಆಗಿ ಮಾಡಿ ಅವ್ರು ಕ್ಲಿಯರ್ ಮಾಡ್ಬೇಕು ಅಂತ ಮಾಡಿದೀವಿ.
ಅವ್ರಿಗೂ ಜೀವನ ಸರ್. ಏನ್ ಮಾಡಿ.
ಆಮೇಲೆ ಒಕ್ಲು ಎಬ್ಬಿಸಿದ್ರು ಅಂತ ಅಲ್ಲ.
ಇವತ್ತು ನಿಮ್ಮ ಪುರಸಭೆಗೆ ಇನ್ನೂರು ರೂಪಾಯಿ ಕಟ್ಟೋರು ಅವರೇ, ಎರಡ್ ಸಾವಿರ ರೂಪಾಯಿ ಕಟ್ಟೋರು ಅವರೇ. ಅವರು ಎರಡ್ ಕೈ ಮೂರು ಕೈ ಕೊಡ್ಕೊಂಡು ಮೂರು ಮೂವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಇಪ್ಪತ್ತು ಸಾವಿರ ಈ ತರ ಬಾಡಿಗೆ ವಸೂಲಿ ಮಾಡ್ಕೊತಾ ಇದ್ದಾರೆ. ಅದು ಪುರಸಭೆಗೂ ಬರ್ತಾ ಇಲ್ಲ, ಯಾರೋ ಮಧ್ಯವರ್ತಿಗಳು ಪಾಲಾಗ್ತಾ ಇದೆ. ಪಾರದರ್ಶಕತೆ ಇಲ್ಲದಂಗಾಗ್ತದೆ. ಇವತ್ತು ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷ ಆಯ್ತು.
ಏನ ಏನ್ ರಿಪೀಟ್ ಮಾಡಿ ಹೇಳ.
ಇವತ್ತು ಪುರಸಭೆಯಲ್ಲಿ ಏನು ನಿಮ್ಮ ಮಳಿಗೆ ಎರಡ್ ಸಾವಿರ ಮೂರ್ ಸಾವಿರ ಕಟ್ತಾರೋ ಅವರೇ ಬಾಡಿಗೆನ ಅಲ್ಲಿ ಮಳಿಗೆರು. ಆತ ಮಧ್ಯವರ್ತಿಗಳು ಎರಡು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಕೊಟ್ಕೊಂಡು ಬಾಡಿಗೆ ವಸೂಲಿ ಮಾಡ್ಕೊತಾವ್ರೆ. ಅಲ್ಲ, ಅದು ನಮಗೆ ಗೊತ್ತಿಲ್ಲ.
ಅಲ್ಲ, ಅವ್ರು ಹೇಳ್ತಾ ಇರೋದು ಯಾರ ಹೆಸರಲ್ಲಿ ಅಂಗಡಿ ಕೂತ್ಕೊಂಡಿರ್ತಾರೆ ಅವರೇ ಅದನ್ನ ನೆರವೇರಿಸ್ಬೇಕು ಅಂತ
ಈಗ ಅಲ್ಲಿ
ಸಬ್ ಬಗ್ಗೆ
ಕೇಳ್ತಿದ್ದಾರೆ. ಸರಿ, ಹೇಳಿ ಹೇಳಿ.
ಇನ್ನೊಬ್ರು ಕೊಟ್ಕೊಂಡು ಇಪ್ಪತ್ತೈದು ಮೂವತ್ತು ಸಾವಿರ ಅಲ್ಲಿ ಬಾಡಿಗೆ ವಸೂಲಿ ಮಾಡ್ಕೊಂತ ಈ ಪುರಸಭೆ ಕಟ್ತಾರೆ ಎರಡರಿಂದ ಮೂವತ್ತು ಸಾವಿರ. ಅವಕಾಶಗಳು ಎಲ್ಲಿ ಆಗ್ತವೆ? ಅದು ಹರಾಜು ಆದ್ರೆ ಅವರು ನೇರವಾಗಿ ಬೀಟ್ದಾರ ಬಂದು ಹೋಗ್ತಾರೆ, ಜನಗಳಿಗೆಲ್ಲ ಅನುಕೂಲ ಆಗ್ತದೆ, ಪುರಸಭೆಗೂ ಆದಾಯ ಬರ್ತದೆ. ಇವತ್ತು ಎಪ್ಪತ್ತಾರು ವರ್ಷ ಆಯ್ತು ಸ್ವತಂತ್ರ ಬಂದು, ಇವು ಇಷ್ಟು ಆಧುನಿಕತೆ ಬಂದ್ರು ನಾವು ಇನ್ನೂ ರೀಚ್ ಆಗಕ್ ಆಗ್ತಾ ಇಲ್ವಲ್ಲ, ಇನ್ನು ಅವೈಜ್ಞಾನಿಕವಾಗಿ ಹೋಗ್ತಾ ಇಲ್ವಲ್ಲ ಯಾಕೆ ಏನಕ್ಕೆ ಅನ್ನೋದು ನಮ್ಮ ಪ್ರಶ್ನೆ.
ಶಾರದಾ,
ಹಾಗಾಗಿ ದಯವಿಟ್ಟು
ಶಾರದಮ್ಮ,
ಬೆಲ್
ಆಮೇಲೆ ನಮ್ಗೆ ಹಿಂದೆ ತಿಳಿದಂತಲ್ಲಿ ಒಂದಷ್ಟು ಜನಗಳು ಹೇಳ್ತಾ ಇದ್ರು, ನೀವು ಕೋರ್ಟ್ ಹೋಗಿ ಸ್ಟೇ ತಂದು ಪಾರದರ್ಶಕವಾಗಿ ಹರಾಜು ಪ್ರಕ್ರಿಯೆ ಮಾಡಕ್ಕೆ ನೀವು ಮುತುವರ್ಜಿ ವಹಿಸ್ತಾ ಇದ್ದೀರಿ, ಕೆಲವು ಅಧಿಕಾರಿಗಳು ಹಿಂದೇಟ್ ಆಗ್ತಾ ಇದ್ದೀರಿ ಅಂತ ಸಾರ್ವಜನಿಕ ವಲಯದಲ್ಲಿ ಮಾತಾಡ್ತಾ ಇದ್ದಾರೆ. ನೀವು ದಯವಿಟ್ಟು ನೀವು ಪಾರದರ್ಶಕವಾಗಿ ಮಾಡ್ಬೇಕು ಅಂತ ನಾವು ಒತ್ತಾಯ ಕೊಡ್ತೀವಿ.
ನೀರೆಲ್ಲ.
ನಮ್ಮಲ್ಲಿ ಪುರಸಭೆ ಕೆ ಆರ್ ಪೇಟೆ ವ್ಯಾಪ್ತಿನಲ್ಲಿ ದಿನಾವಳಿ ಶುಲ್ಕ ಮತ್ತು ಚಿಕನು ಮಟನು ಫಿಶ್ ಮಾರ್ಕೆಟ್ದು ಅಂಗಡಿ ಮಳಿಗೆಗಳ ಹರಾಜು ಪ್ರಕ್ರಿಯೆಯನ್ನು ಮೂರು ಗಂಟೆಗೆ ಇಟ್ಕೊಂಡಿದ್ದು. ಆದರೆ ಈಗ ನಮ್ಮ ರಕ್ಷಣಾ ವೇದಿಕೆಯಿಂದ ಲೆಟರ್ ಕೊಟ್ಟಿದ್ದಾರೆ. ಸೊ ಸಾರ್ವಜನಿಕ ಹೆಚ್ಚಿನ ರೀತಿಯಲ್ಲಿ ಪಬ್ಲಿಸಿಟಿ ಸಿಗಬೇಕು, ಎಲ್ಲ ಪ್ರತಿಯೊಬ್ಬರು ಭಾಗವಹಿಸಬೇಕು, ಈ ಹರಾಜು ಪ್ರಕ್ರಿಯೆಯಲ್ಲಿ ಎಲ್ಲರೂ ಉಪಯೋಗಿಸ್ಕೋಬೇಕು. ಅದರಿಂದ ಹೆಚ್ಚಿನ ರೀತಿ ಪಬ್ಲಿಸಿಟಿ ಕೊಡಿ, ಪಾಂಪ್ಲೆಟ್ಸ್ ಹೊಡಿಸಿ, ಬ್ಯಾನರ್ಗಳು ಹಾಕಿ ಮತ್ತು ಆಟೋ ಪ್ರಚಾರ ಮಾಡಿ ಅಂತ ಹೇಳಿದ್ದಾರೆ. ಸೊ ಆ ಲೆಟರ್ಸ್ ಕೂಡ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಮತ್ತು ಈ ಅಧ್ಯಕ್ಷರು ಕೂಡ ಲೆಟರ್ ಕೊಟ್ಟಿದ್ದಾರೆ. ಸದ್ಯಕ್ಕೆ ನಮ್ಮ ಸದಸ್ಯರುಗಳ ಜೊತೆ ಎಲ್ಲ ಮಾತಾಡಿಕೊಂಡು ಮುಂದಿನ ದಿನಾಂಕದಲ್ಲಿ ಪಡಿಸ್ಕೊಂಡು ನಾವು ಹರಾಜು ಪ್ರಕ್ರಿಯೆ ಮಾಡೋಣ. ಇವತ್ತು ಕೂಡ ಬ್ಯಾಂಕ್ ಟ್ರಾನ್ಸಾಕ್ಷನ್ ಕೂಡ ಇರೋದಿಲ್ಲ, ಸದ್ಯಕ್ಕೆ ಮುಂದೂಡಿ ಅಂತ ಲೆಟರ್ ಕೊಟ್ಟಿದ್ದಾರೆ. ಸೊ ಈ ಎರಡೂ ಕಾರಣದಿಂದ ಇವತ್ತು ಏನಿತ್ತು ಮೂರು ಗಂಟೆ ಅಂಗಡಿ ಮಳಿಗೆ ಹರಾಜು ಪ್ರಕ್ರಿಯೆಯನ್ನು ಮುಂದೂಡ ತಾತ್ಕಾಲಿಕ ಮುಂದೂಡ್ತಾ ಇದ್ದೀವಿ ಸರ್.
ತಮ್ಮ ಹೆಸರು ಸರ್?
ನಟರಾಜ್ ಅಂತ ಅಂದ್ಬಿಟ್ಟು ಚೀಫ್ ಆಫೀಸರ್, ಕೆ ಆರ್ ಪೇಟೆ.
ಎರಡು ಮಾತು ಹೇಳಿ ಹಂಗೆ ವಾಣಿಜ್ಯ.
ಪುರಸಭೆ ವ್ಯಾಪ್ತಿಯಲ್ಲಿರುವಂತಹ ವಾಣಿಜ್ಯ ಮಳಿಗೆಗಳನ್ನ ಬಹಿರಂಗ ಹರಾಜು ಪಡಿಸಬೇಕು ಅಂತೇಳಿ, ಆ ಬಹಿರಂಗ ಹರಾಜಲ್ಲಿ ಪಾರದರ್ಶಕತೆ ಏನು ಸಂವಿಧಾನ ಮತ್ತೆ ಕಾನೂನು ಚೌಕಟ್ಟಲ್ಲಿ ಏನು K P K T P P ವ್ಯಾಪ್ತಿಯಲ್ಲಿ ಒಳಪಡಂಗೆ ಆ ವಾಣಿಜ್ಯ ಮಳಿಗೆಗಳನ್ನ ಹರಾಜು ಪ್ರಕ್ರಿಯೆಯನ್ನ ಮಾಡ್ಬೇಕಂತೇಳಿ ಇವತ್ತು ಪುರಸಭಾ ಅಧ್ಯಕ್ಷರು ಮತ್ತು ಮುಖ್ಯಾಧಿಕಾರಿಗಳಿಗೆ ಮನವಿ ಕೊಡುವಂತನ್ನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಾಡ್ತಾ ಇದ್ದೀವಿ.